ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಮೊಸರನ್ನ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮೊಸರನ್ನ ಮಾಡುವುದಕ್ಕೆ ಒಂದು ಎರಡು ಬಟ್ಲದಷ್ಟು ಅಕ್ಕಿಯನ್ನು ನೆನೆ ಇಟ್ಟಿದ್ದೆ. ಸ್ವಲ್ಪ ನೆನೆ ಇಟ್ಟು ಅನ್ನ ಮಾಡುವುದರಿಂದ ಅನ್ನ ತುಂಬಾ ಮೆತ್ತಗೆ ಚೆನ್ನಾಗಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಜಾಸ್ತಿ ಇಡಿ. ಮೊಸರನ್ನ ಮಾಡುವುದಕ್ಕೆ ಸ್ವಲ್ಪ ಅನ್ನ ಮೆತ್ತಗಾದರೆ ಮೊಸರನ್ನ ಚೆನ್ನಾಗಾಗತ್ತೆ. ಅನ್ನ ಸ್ವಲ್ಪ ಜಾಸ್ತಿ ಜಾಸ್ತಿ ಉದುರುದುರಾಗಿ ಇರಬಾರ್ದು, ಈ ಥರ ಮೆತ್ತಗೆ ಇರಬೇಕು. ನೋಡಿ, ನಾನು ಈಗ ಇದು ಅನ್ನ ಆಗಿದೆ. ಒಂದು ಸ್ವಲ್ಪ ಇದನ್ನು ನಾವು ತಣ್ಣಗಾಗಲು ಬಿಡಬೇಕು. ನೋಡಿ, ಈಗ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ನಾನು ಒಂದು ಕಡಾಯನ್ನು ಬಿಸಿಗೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ ಚೆನ್ನಾಗಿ ಸ್ವಲ್ಪ ಕೆಂಪಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ಸ್ವಲ್ಪ ಕೆಂಪಗಾದ ನಂತರ ಇದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಚಟಪಟ ಅನ್ನಬೇಕು. ನಂತರ ಇದಕ್ಕೆ ಹಸಿಮೆಣಸಿನ್ಕಾಯನ್ನು ಹಾಕಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಹಸಿಮೆಣಸಿನ್ಕಾಯಿ ಕೂಡ ಸ್ವಲ್ಪ ಆದಷ್ಟು ನಾವು ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಜಾಸ್ತಿ ಕೆಂಪಗಾಗಲು ಬಿಡಬೇಡಿ. ಈಗ ಇದಕ್ಕೆ ಒಂದು ಎರಡು ಒಣಮೆಣಸಿನ್ಕಾಯಿ, ನೋಡಿ ಎಲ್ಲವೂ ಈಗ ಚೆನ್ನಾಗಿ ಫ್ರೈ ಆಗಿದೆಯಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಒಂದು ಸ್ವಲ್ಪನೇ ಫ್ರೈ ಮಾಡಿ, ಜಾಸ್ತಿ ಮಾಡಲು ಹೋಗಬೇಡಿ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈ ಒಗ್ಗರಣೆಯನ್ನು ಕೂಡ ನಾವು ಒಂದು ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡಿ. ನೋಡಿ, ಒಗ್ಗರಣೆಯೂ ಕೂಡ ತಣ್ಣಗಾಗಿದೆ. ಈಗ ಅನ್ನ ಕೂಡ ತಣ್ಣಗಾಗಿದ್ದ ನಂತರ ನಾವು ಈ ಒಗ್ಗರಣೆಗೆ ಅನ್ನವನ್ನು ಹಾಕೋಬೇಕು. ಅನ್ನ ಒಂದು ಸ್ವಲ್ಪ ನಾವು ಮೊಸರನ್ನ ಮಾಡಬೇಕಾದ್ರೆ ಅನ್ನ ಮೆತ್ತಗೆ ಮಾಡ್ಕೋಬೇಕು, ತುಂಬಾ ಉದುರಾಗಿ ಮಾಡಲು ಹೋಗಬೇಡಿ. ಈಗ ಅನ್ನವನ್ನು ಹಾಕಿ ಒಗ್ಗರಣೆ ಜೊತೆಗೆ ಒಂದು ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋ ಒಗ್ಗರಣೆ ನಾವು ಒಂದು ಬಟ್ಲದಷ್ಟು ಹಾಲನ್ನು ಹಾಕಬೇಕು.
ನೋಡಿ, ಈಗ ಇದಕ್ಕೆ ಒಂದು ಎರಡು ಬಟ್ಲದಷ್ಟು ಹಾಲನ್ನು ಹಾಕಿ.
ಹಾಲು ಹಾಕಿ ನಾವು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಹಾಲು ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಆಗತ್ತೆ ಅನ್ನ. ಹಾಗೆ ಸ್ವಲ್ಪ ಮೊಸರು ಕೂಡ ಹುಳಿ ಇದ್ದರೂ ಕೂಡ ಅಡ್ಜಸ್ಟ್ ಆಗುತ್ತೆ, ಚೆನ್ನಾಗಾಗತ್ತೆ. ಆಗ ಈಗ ನಾವು ಹಾಲು ಹಾಕಿ ಮಿಕ್ಸ್ ಮಾಡಿದ ನಂತರ ನಾವಿಲ್ಲಿ ಒಂದು ಬಟ್ಲದಷ್ಟು ಮೊಸರನ್ನು ಹಾಕಿ, ಗಟ್ಟಿ ಮೊಸರನ್ನೇ ತಗೋ ತಗೋಬೇಕು ನಾವು. ಆಗ ಚೆನ್ನಾಗಾಗತ್ತೆ ಮೊಸರನ್ನ. ಸ್ವಲ್ಪ ಹಾಲು ಹಾಕಿರ್ತೀವಲ್ಲ, ಹಾಗಾಗಿ ನಾವು ಸ್ವಲ್ಪ ಗಟ್ಟಿ ಮೊಸರು ಹಾಕಿದರೆ ಇನ್ನೂ ಚೆನ್ನಾಗಾಗತ್ತೆ. ನೋಡಿ, ಮೊಸರು ಹಾಕಿದ ನಂತರ ನಾವು ಮತ್ತೆ ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಆದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಸಿಂಪಲ್ಲಾದ ಮೊಸರನ್ನ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ.